ಇವತ್ತು ನವರಾತ್ರಿಯ ನಾಲ್ಕನೇ ದೇವಿಯಾದ ಕೂಶ್ಮಾಂಡ ಬಗ್ಗೆ ತಿಳ್ಕೊಳ್ಳೋಣ ಚರಿತ್ರೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಮೂರನೇ ದೇವಿಯಾದ ಚಂದ್ರಗಂಟ ಜಟ್ಕಾಸುರ ಒಬ್ಬ ರಾಕ್ಷಸನ್ನ ಸಾಯಿಸ್ತಾಳೆ ಅದಾದ್ಮೇಲೂ ಕೂಡ ಇಡೀ ಬ್ರಹ್ಮಾಂಡದಲ್ಲಿ ಪೂರ್ತಿ ಕತ್ಲೇನೆ ಆವರಿಸಿರುತ್ತೆ ಆ ಕಾರಣಕ್ಕೆ ದೇವನ್ ದೇವತೆಗಳೆಲ್ಲ ಆದಿಶಕ್ತಿನ ಬೇಡ್ಕೊಂಡಾಗ ಆ ಆದಿಶಕ್ತಿ ಈ ನಾಲ್ಕನೇ ದೇವಿ ಕೂಶ್ಮಾಂಡಳಾಗಿ ಪ್ರಕಟಗೊಳ್ತಾಳೆ ಆ ಕೂಶ್ಮಾಂಡ ದೇವಿ ತನ್ನ ಮುಗುಳ್ ನಗೆಯಿಂದನೆ ಇಡೀ ಬ್ರಹ್ಮಾಂಡ ಬ್ರಹ್ಮಾಂಡ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ನಾವು ಈ ಪ್ರಪಂಚ ಭೂಮಿ ಗ್ಯಾಲಕ್ಸೀಸ್ ಎಲ್ಲ ಸೇರಿ ಬ್ರಹ್ಮಾಂಡ ಅದೆಲ್ಲವನ್ನು ತನ್ನ ಮುಗುಳ್ ನಗೆಯಿಂದ ಬೆಳಕ್ತಾಳೆ ಅಂತ ನಾವು ಚರಿತ್ರೆಯಲ್ಲಿ ಓದ್ತೀವಿ ಏನಿದ್ರ ಅರ್ಥ ಸ್ಪಿರಿಚುವಲ್ ಮೀನಿಂಗ್ ನ ನೀವು ತಿಳ್ಕೊಬೇಕು ಒಂದು ಅರ್ಥ ಮಾಡ್ಕೊಳ್ಳಿ ಅವಳ ತಾಯಿ ಕೂಶ್ಮಾಂಡ ಹೆಸರಲ್ಲೇ ಇದೆ ಕೂ ಅಂದ್ರೆ ಒಂದು ಸಣ್ಣದಂತ ಉಷ್ಮ ಅಂದ್ರೆ ಹೀಟ್ ಅಂಡ ಅಂದ್ರೆ ಎಗ್ ನಿಮಗ್ ಗೊತ್ತಿದೆ ಮತ್ತೆ ಆ ಕೂಶ್ಮಾಂಡನ ಕಾಸ್ಮಿಕ್ ಎಗ್ ಅಂತಾನು ಕರೀತಾರೆ ಅಂದ್ರೆ ಇಡೀ ಬ್ರಹ್ಮಾಂಡನೇ ಆ ತಾಯಿ ಅಂತ ಅದಕ್ಕೆ ನಾವು ಹೇಳೋದು ಆ ಕಾಸ್ಮಿಕ್ ಎಗ್ ಇಡೀ ಬ್ರಹ್ಮಾಂಡ ಏನಿದೆಯಲ್ಲ ಅದು ಗೋಲಾಕಾರದಲ್ಲಿ ಅದನ್ನೇ ಹಿರಣ್ಯ ಗರ್ಭ ಅಂತಾನು ಕರಿತೀವಿ ಅದನ್ನ ಯಾಕೆ ಈ ತಾಯಿ ಗೋಲಿಸ್ತಾರೆ ಅಂದ್ರೆ ಆ ತಾಯಿಯ ಮುಗುಳ್ನಗೆಯಿಂದ ಬೆಳಕಾಯ್ತು ಅಂದ್ರೆ ನಮ್ಮ ಜನದಲ್ಲಿ ಬರೋದು ಮೊದಲನೇ ಪಾಠ ಇದೇನೆ ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಇಲ್ಲ ಕತ್ತಲು ಆವರಿಸಿತ್ತು ಆಗ ಒಬ್ಬ ಪುರುಷ ಅನ್ನೋನಿದ್ದ ಅವನು ಲೆಟ್ ದೇರ್ ಬಿ ಎ ಲೈಟ್ ಅಂದ ಅಂದ್ರೆ ಒಂದು ಬೆಳಕು ಬರ್ಲಿ ಅಂತ ಅಂದ ಆಗ ಒಂದು ಬೆಳಕು ಚಿಮ್ತು ಆ ಬೆಳಕೇ ಪ್ರಕೃತಿ ಅಂತ ಕರೆದ್ರು ಆ ಪ್ರಕೃತಿನೇ ನಾವು ಆದಿಶಕ್ತಿ ಅಂತ ಸನಾತನದಲ್ಲಿ ಹೇಳ್ತೀವಿ ಇದೇ ಸ್ಟೋರಿ ಬೈಬಲಲ್ಲೂ ನಾವು ಓದ್ತೀವಿ ಲೆಟ್ ಎ ಲೈಟ್ ಅಂದ್ರು ಆಗ ಒಂದು ಬೆಳಕು ಬಂತು ಆ ಬೆಳಕನ್ನೇ ನಾವು ಕರಿತಾ ಇರೋದು ಕೂಶ್ಮಾಂಡ ತಾಯಿ ಅಂತ ಸೊ ಆದಿಶಕ್ತಿಯ ಪ್ರತಿರೂಪವೇ ಅವಳು ಅಂದಮೇಲೆ ನಾವು ಅದನ್ನ ಕಥೆಯ ಮುಖಾಂತರ ನೋಡಿಕೊಂಡು ಅವಳ ಮುಗುಳ್ನಗೆಯಿಂದ ಬೆಳಕು ಹೊಮ್ತು ಅಂತ ಮುಗುಳ್ನಗೆ ಅಲ್ಲ ಕೇವಲ ಕತ್ಲಲ್ಲಿ ಮೂಡಿದಂತ ಒಂದು ಬೆಳಕು ಆ ಬೆಳಕು ಇಡೀ ಬ್ರಹ್ಮಾಂಡದ ಪ್ರತಿ ಕಣಕಣದಲ್ಲೂ ಸೇರ್ಕೊಂತು ಆ ಬೆಳಕನ್ನೇ ನಾವು ಕೂಶ್ಮಾಂಡ ತಾಯಿಗೆ ಹೋಲಿಸ್ತಾ ಇದೀವಿ ಇದು ಬ್ರಹ್ಮ ಜ್ಞಾನದಲ್ಲಿ ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ ಯಾರಿದು ಪುರುಷ ಯಾರಿದು ಪ್ರಕೃತಿ ಮತ್ತೆ ಆ ಪ್ರಕೃತಿಗೆ ನಾವು ಹೇಗೆ ಓಲೈಸ್ಕೊಳ್ಳೋದು ಆ ಪ್ರಕೃತಿನೇ ಮಾಯೆ ಅಂತ ಕರೆದ್ರು ಇದು ಒಂದು ವಾಸ್ಟ್ ಸಬ್ಜೆಕ್ಟ್ ಸೊ ಅದನ್ನ ಬಿಟ್ಟರೆ ಮತ್ತೊಂದು ರೀತಿಯಲ್ಲಿ ನಾವು ಕೂಶ್ಮಾಂಡ ತಾಯಿಯ ಬಗ್ಗೆ ಅರ್ಥ ಮಾಡ್ಕೊಬೋದು ಹೇಗೆ ಒಬ್ಬ ಸ್ಪಿರಿಚುವಲ್ ಸಾಧಕ ರೈಸ್ ಆಗ್ತಾ ಹೋಗ್ತಿದ್ದ ನಿನ್ನೆ ಬ್ರಹ್ಮಚಾರಿಣಿಯಾಗಿ ಚಂದ್ರಗಂಟಳಾಗಿ ಇವತ್ತು ಕೂಶ್ಮಾಂಡ ಸ್ಟೇಜ್ ಅಂದರೆ ಏನು ಅಂತ ನೀವು ಫಸ್ಟು ತಿಳ್ಕೊಬೇಕು ಇನ್ನೊಂದ್ ರೀತಿ ಕುಶ್ಮಾಂಡ ದೇವಿನ ಇಂಟರ್ಪ್ರಿಟೇಷನ್ ಹೇಗ್ ಮಾಡ್ತೀವಿ ಅಂದ್ರೆ ನಾವು ಇದುವರೆಗೂ ತಿಳ್ಕೊಂಡ್ ಬಂದಿದೀವಿ ಒಂದೊಂದು ದೇವಿಯರು ಒಂದೊಂದು ಸ್ಪಿರಿಚುಲ್ ಪಾತ್ ಅಲ್ಲಿ ಒಂದೊಂದು ಸ್ಟೇಜ್ ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಈಗ ಚಂದ್ರಗಂಟಾ ಭೂರ್ ಲೋಕಕ್ಕೆ ಎಂಟ್ರಿ ಆದ್ಲು ಭೂಲೋಕ ಬ್ರಹ್ಮಚಾರಿಣಿ ದಾಟಿದ್ಲು ಭೂವರ್ ಲೋಕ ಬಂದು ಚಂದ್ರಗಂಟ ದಾಟಿದ್ಲು ಅದಕ್ಕೆ ಅವಳ ತಲೆ ಮೇಲೆ ಚಂದ್ರ ಕಾಣಿಸ್ತಾನೆ ನಿಮ್ಗೂ ಕೂಡ ಅಧ್ಯಾತ್ಮದಲ್ಲಿ ಕಾಣಿಸುತ್ತೆ ಅಂತ ಹೇಳಿದೆ ನೆಕ್ಸ್ಟ್ ಲೋಕನ ಮೀರಿ ನೀವು ಸ್ವರ್ಲೋಕ ಅಂತ ಇದೆ ನಾವು ಗಾಯತ್ರಿ ಮಂತ್ರದಲ್ಲಿ ಓದ್ತೀವಲ್ವಾ ಒಂದೊಂದೇ ಲೋಕಗಳನ್ನ ಆ ಸ್ವರ್ಲೋಕನೇ ನಾವು ಆಡು ಭಾಷೆಯಲ್ಲಿ ಸ್ವರ್ಗ ಅಂತ ಕರೆಯೋದು ಅಥವಾ ಇಂಗ್ಲಿಷ್ನವರು ಆಸ್ಟ್ರಲ್ ಪ್ಲೇನ್ ಅಂತ ಕರೀತಾರೆ ಆ ಲೋಕಕ್ಕೆ ಯಾರು ಎಂಟ್ರಿ ಆಗ್ತಾರೋ ಅವ್ರಿಗಿರ್ಬೇಕಾಗಿಂತ ಎಲಿಜಿಬಲ್ ಏನು ಅಂದ್ರೆ ಅವರ ಇಡೀ ಶಕ್ತಿ ಬೆಳಕಿನಿಂದ ಅವರು ಆಗ್ಲೇ ಆಸ್ಟ್ರಲ್ ಪ್ಲೇನ್ ಎಂಟ್ರಿ ಆಗಕ್ಕೆ ಸಾಧ್ಯ ಸ್ವರ್ಲೋಕಕ್ಕೆ ಆ ಬೆಳಕನ್ನ ಅಚೀವ್ ಮಾಡಿದಳು ಕೂಶ್ಮಾಂಡ ತಾಯಿ ಸೊ ನಿಮ್ಮಲ್ಲಿ ಬುವರ್ ಲೋಕದಲ್ಲಿ ಇದ್ರೂ ಕೂಡ ಇನ್ನೂ ಕಪ್ಪು ಮಸಿಗಳು ಅಂಟ್ಕೊಂಡಿರುತ್ತೆ ನಿಮ್ಮ ಎನರ್ಜಿ ಬಾಡಿಲಿ ಅಥವಾ ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಯಾವಾಗ ನೀವು ಬೆಳಕನ್ನ ಕಂಪ್ಲೀಟ್ ಆಗಿ ತುಂಬಿಸ್ಕೊಂತೀರೋ ಆ ಬೆಳಕು ನಿಮ್ಮಿಂದ ಹೊರಹೊಮ್ಮಕ್ ಶುರು ಆಗುತ್ತೆ ಆ ಬೆಳಕು ಹೊರಹೊಮ್ಮಿದ ಸ್ಟೇಜೇ ಕೂಶ್ಮಾಂಡ ಸ್ಟೇಜ್ ಆ ತಾಯಿ ಇಡೀ ಅವಳ ಪೂರ್ತಿ ಸೂಕ್ಷ್ಮ ಶರೀರನ ಬೆಳಕಿನಿಂದ ತುಂಬಿಸ್ಕೊಂಡ್ಲು ಆಗ ಇಡೀ ಬ್ರಹ್ಮಾಂಡ ಬೆಳುತ್ತು ಅಂತ ಅವರು ಸಿಂಬಾಲಿಕ್ ಆಗಿ ಹೇಳ್ತಾ ಹೋಗ್ತಿದ್ದಾರೆ ನೀವು ಕೂಡ ಒಬ್ಬ ಸ್ಪಿರಿಚುವಲ್ ಪ್ರಾಕ್ಟೀಸ್ನರ್ ಆಗಿ ಯಾವಾಗ ನಿಮ್ಮ ಬೆಳಕನ್ನ ತುಂಬಿಸ್ಕೊಂತೀರಾ ಆಗ ನೀವು ಕೂಡ ಕೂಶ್ಮಾಂಡಲ್ ಆಗ್ಬೋದು ಅದು ಇದರ ಅರ್ಥ ನಿಮ್ಮ ಪಿಂಡಾಣದಲ್ಲಿ ನೀವು ಕೂಶ್ಮಾಂಡ ಆ ತಾಯಿ ಬಂದು ಆದಿಶಕ್ತಿ ಬ್ರಹ್ಮಾಂಡದಲ್ಲಿ ಅವಳು ಕೂಶ್ಮಾಂಡಲ್ ಆದ್ಲು ಮತ್ತೆ ಇನ್ನೊಂದು ನೀವು ಅರ್ಥ ಮಾಡ್ಕೊಬೇಕು ಇದು ಹೇಗೆ ರಿಸಂಬೆಲೆನ್ಸ್ ಆಗುತ್ತೆ ಅಂದರೆ ನಾವು ಬೂದ್ ಕೂಡ ಕೂಶ್ಮಾಂಡ ಅಂತ ಕರಿತೀವಿ ಯಾಕಿರ್ಬೋದು ಒಂದು ಚೆಕ್ ಪಾಯಿಂಟ್ ಏನು ಅಂದರೆ ಬೂದ್ ಅಷ್ಟು ಪ್ರಾಣ ಶಕ್ತಿ ತುಂಬಿರುತ್ತೆ ಎಲ್ಲ ಹಣ್ಣುಗಳಲ್ಲೂ ಇರುತ್ತೆ ಬಟ್ ಕಂಪಾರಿಟಿವ್ಲಿ ನಿಮ್ಮ ಬೂದ್ ಗುಂಬಳುಕಾಯಲ್ಲಿ ಜಾಸ್ತಿ ಪ್ರಾಣಶಕ್ತಿ ಇರುತ್ತೆ ಅದಕ್ಕೆ ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಮಾತ್ರ ಅದನ್ನು ತಿನ್ಬೇಕು ಅಂತಿದ್ರು ಯಾಕೆ ಬ್ರಾಹ್ಮಣರು ಅಂದ್ರೆ ಬ್ರಹ್ಮ ಜ್ಞಾನನ ಯಾರು ಕಲಿತಿರ್ತಾರೋ ಅಥವಾ ಅದನ್ನ ಪ್ರಾಕ್ಟೀಸ್ ಮಾಡಿ ಹಂಚ್ತಿರ್ತಾರೋ ಅವರು ಬ್ರಾಹ್ಮಣರು ಬ್ರಾಹ್ಮಣ ಅಂದ್ರೆ ನಾವು ಅನ್ಕೊಂತ ಇದೀವಿ ಅದೊಂದು ಜಾತಿ ಅಂತ ಖಂಡಿತವಾಗ್ಲೂ ಅಲ್ಲ ಈಗೆಲ್ಲ ನಿಮಗೆ ಗೊತ್ತಿದೆ ಯಾರು ಬ್ರಹ್ಮ ಜ್ಞಾನ ಪಾತಲ್ಲಿ ಹೋಗ್ತಿರ್ತಾರೆ ಅಥವಾ ಬ್ರಹ್ಮನ್ನ ಪಡೆಯೋದಕ್ಕೆ ಆ ದಾರಿಯಲ್ಲಿ ಪ್ರಯತ್ನ ಪಡ್ತಿರ್ತಾರೋ ಅವ್ರು ಎಲ್ಲರೂ ಬ್ರಾಹ್ಮಣರೇ ಸೊ ನಾವು ಕೂಡ ಈಗ ಬ್ರಹ್ಮಜ್ಞಾನ ಏನ್ ಬ್ರಹ್ಮಜ್ಞಾನ ಇದೆಲ್ಲವೂ ಮಿಥ್ಯ ಮತ್ತೆ ನಾವು ಬಂದಿರೋ ಹುಟ್ಟಿರೋ ಪರ್ಪಸ್ ಏನು ಅಂತೆಲ್ಲ ತಿಳಿಸೋದು ಬ್ರಹ್ಮೋಪದೇಶ ಅದನ್ನೇ ನಾವು ಸೆವೆನ್ ಇಯರ್ಸ್ ಅಲ್ಲಿ ಕಲಿಸ್ತೀವಿ ಅದಾದ್ಮೇಲೆ ಗೃಹಸ್ಥ ಜೀವನಕ್ಕೆ ಬಿಡ್ತೀವಿ ಈ ಜ್ಞಾನದಲ್ಲಿ ನೀನು ಈ ಪ್ರಪಂಚದಲ್ಲಿ ಬದುಕಿ ನೀನ್ ಯಾವ್ದು ಅಂಟು ಅಂಟಂಗೆ ಇದ್ದು ಹೋಗು ಅಂತ ಸೊ ಆ ಕಾರಣಕ್ಕೆ ಅವರೇ ತಿನ್ಬೇಕು ಯಾಕೆ ನಮಗ್ ಜ್ಞಾನ ಬೇಕು ಅಂದ್ರೆ ನಿಮ್ಮಲ್ಲಿ ಪ್ರಾಣ ಶಕ್ತಿ ಬೇಕು ನೀವು ಜ್ಞಾನದಲ್ಲಿ ಇರ್ಬೇಕು ಅಂದ್ರೆ ಅದನ್ನೇ ಗಾಯತ್ರಿ ಮಂತ್ರದಲ್ಲಿ ಹೇಳ್ತಾ ಹೋಗ್ತಾರೆ ನನ್ನ ಬುದ್ಧಿನ ಪ್ರಚೋದಿಸೋ ಸೂರ್ಯನೇ ಅಂತ ಯಾಕಂದ್ರೆ ಅವನೇ ಪ್ರಾಣ ಶಕ್ತಿಯ ಒಡೆಯ ಅದಕ್ಕೆ ಪ್ರಾಣೇಶ ಅನ್ನೋದು ಆ ಕಾರಣಕ್ಕೆ ನಾವು ಬೂದ್ ಅವರೇ ತಿನ್ಬೇಕು ಅಂತ ಅದನ್ನು ಕೂಡ ಕೂಶ್ಮಾಂಡ ಅಂತಾರೆ ಇದೊಂದು ಎಕ್ಸಾಂಪಲ್ ನಿಮ್ಗೆ ಗೊತ್ತಾಗ್ಬೋದು ಕೂಶ್ಮಾಂಡ ಅಂದ್ರೆ ಪ್ರಾಣ ಶಕ್ತಿ ಯಾರಲ್ಲಿ ತುಂಬಿರುತ್ತೋ ಅವ್ರುಗಳು ಈಗ ನಾವು ಕೂಡ ಕೂಶ್ಮಾಂಡ ಆಗ್ಬೇಕು ಅಂದ್ರೆ ನಿಮ್ಮ ಪ್ರಾಣಮಯ ಕೋಶನ ಬೆಳಕಿನಿಂದ ತುಂಬಿಸ್ಕೊಬೇಕು ಅದಕ್ಕೆ ನಿಮಗೆ ಬೇಕು ಆಧ್ಯಾತ್ಮ ಸಾಧನೆ ಓಕೆ ಈಗ ಕೂಶ್ಮಂಡನ ಪೂಜೆ ಮಾಡೋದು ಹೇಗೆ ಮತ್ತೆ ಆ ತಾಯಿನ ಓಲೈಸ್ಕೊಳ್ಳೋದು ಹೇಗೆ ಮತ್ತೆ ನಮ್ಮೊಳಗಡೆ ಬೆಳಕು ತುಂಬಿಸ್ಕೊಳಕ್ಕೆ ಆ ತಾಯಿನ ಚೂರು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ ಆ ತಾಯಿ ಭೂಮಿ ಮೇಲೆ ಪ್ರಕಟಗೊಂಡಾಗ ಕುಶ್ಮಾಂಡ ಆರೆಂಜ್ ಎನರ್ಜಿಲಿ ಮ್ಯಾನಿಫೆಸ್ಟ್ ಆದ್ಲು ಅಂತ ಹೇಳ್ತಾಳೆ ಆ ಕಾರಣಕ್ಕೆ ನೀವು ನಾಳೆ ಆರೆಂಜ್ ಕಲರ್ ಡ್ರೆಸ್ ಹಾಕೊಂಡು ಅಥವಾ ಆರೆಂಜ್ ಬಣ್ಣದ ಪಂಚೆಗಳನ್ನ ಉಟ್ಟು ಆರೆಂಜ್ ಕಲರ್ ಹೂವು ಬಳಸಿ ಆ ದೇವಿಗೆ ಪೂಜೆ ಮಾಡಬಹುದು ಆ ತಾಯಿಗೆ ಇಷ್ಟವಾದಂತ ಸ್ವೀಟ್ ಬಂದು ಮಲ್ಪವು ಅಂತ ಆ ಸ್ವೀಟ್ ನ ನೀವು ಮಾಡಿ ತಾಯಿಗೆ ನೈವೇದ್ಯವಾಗಿ ಅರ್ಪಿಸಿ ಅದ್ರ ಜೊತೆ ಒಂದು ಚಿಕ್ಕ ಬೂದ್ ಗುಂಬಳಕಾಯಿನ ನೀವು ಅವಳಿಗೆ ಫಲವಾಗಿ ನೈವೇದ್ಯ ಇಟ್ಟು ಅದನ್ನ ನೀವೇ ಸೇರಿಸೋದ್ರಿಂದ ನಿಮಗೆ ಪ್ರಾಣಶಕ್ತಿ ಕೂಡ ಇವತ್ತು ವೃದ್ಧಿ ಆಗುತ್ತೆ ಯಾಕಂದ್ರೆ ಅದ್ರಲ್ಲಿ ಅಷ್ಟು ಇರುತ್ತೆ ಅದಾದ ಮೇಲೆ ನೀವು ಇವತ್ತಿನ ಗ್ರಹದ ಮಂತ್ರನೂ ಕೂಡ ಚಾಂಟ್ ಮಾಡಬಹುದು ಅದು ಚಂದ್ರ ಮಂತ್ರ ನಾನು ಇದನ್ನ ಹೇಗೆ ಚಾಂಟ್ ಮಾಡೋದು ಅಂತ ಒಂದೊಂದಾಗೆ ತಿಳಿಸ್ತೀನಿ ಮೊದಲಿಗೆ ತಾಯಿಯ ಮಂತ್ರ ಏನು ಆ ತಾಯಿಯ ಮಂತ್ರನ ಟ್ವೆಂಟಿ ಒನ್ ಟು ಫಾರ್ಟಿ ಏಟ್ ಟೈಮ್ಸ್ ಮಿನಿಮಮ್ ಚಾಂಟ್ ಮಾಡಿ ಮಂತ್ರ ಬಂದು ಸುರ ಸಂಪೂರ್ಣ ಕಲಶಂ ರುದಿರಲುಪ್ತ ಮೇವಚ ದಧಾನ ಅಸ್ತ ಪದ್ಮಾಭ್ಯಾಮ್ ಕೂಷ್ಮಾಂಡ ಶುಭ ದಾಸ್ತುಮೆ ಈ ಮಂತ್ರನ ಕಂಟಿನ್ಯೂಸ್ ಚಾಂಟ್ ಮಾಡಿ ಅದಾದ್ಮೇಲೆ ಚಂದ್ರ ಮಂತ್ರ ಬಂದು ಓ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ ಈ ಮಂತ್ರನ ನೀವು ಕಂಟಿನ್ಯೂಸ್ ಒನ್ ಏಟ್ ಟೈಮ್ಸ್ ಚಾಂಟ್ ಮಾಡಿ ಆ ಚಂದ್ರ ಮಂತ್ರ ಚಾಂಟ್ ಮಾಡ್ಬೇಕಾದ್ರೆ ಒಂದು ಬಟ್ಲಲ್ಲಿ ನೀವು ಭತ್ತನ ಇಟ್ಕೊಂಡು ಚಾಂಟ್ ಮಾಡಿ ಅದನ್ನು ಉಪಯೋಗಿಸಬಹುದು ಭತ್ತ ಸಿಗ್ಲೇ ಇಲ್ಲ ಅಂದ್ರೆ ಅಕ್ಕಿನ ಕೂಡ ನೀವು ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡು ಚಾಂಟ್ ಮಾಡ್ತಾ ಹೋಗಿ ಈ ರೀತಿ ಆ ಕೂಶ್ಮ ತಾಯಿ ಫೋರ್ತ್ ಡೇ ನಿಮಗೆ ಬ್ಲೆಸ್ ಮಾಡಿ ಪಾಸಿಟಿವ್ ಆಗಿ ಇನ್ನು ಪ್ರೋಗ್ರೆಸ್ ಆಗ್ತಾ ಹೋಗೋಣ ಸ್ಪಿರಿಚುಲಿ ಮತ್ತೆ ಮೆಟೀರಿಯಲಿಸ್ಟಿಕಲಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ ನಮಸ್ತೆ